ಮುಂದುವರಿದ ಟೆಕ್ ಕಂಪನಿಗಳ ಉದ್ಯೋಗದ ಕಡಿತ, 8000 ಉದ್ಯೋಗಿಗಳನ್ನ ವಜಾಗೊಳಿಸಿದ IBM. IBM ಸುಮಾರು 8000 ಉದ್ಯೋಗಿಗಳನ್ನ ವಜಾಗೊಳಿಸಿದೆ. ಹೆಚ್ಚಿನ ಉದ್ಯೋಗ ಕಡಿತ ಕಂಪನಿಯ ಮಾನವ ಸಂಪನ್ಮೂಲ ವಿಭಾಗದಿಂದ ಬರ್ತಾ ಇದೆ ಎನ್ನುವಂತಹ ವರದಿಗಳು ಇದು ಸೂಚಿಸ್ತಾ ಇದೆ. ಆಟೋಮೇಷನ್ ಉತ್ತೇಜನದ ಭಾಗವಾಗಿ IBM 200 HR ಪಾತ್ರಗಳನ್ನ AI ಏಜೆಂಟ್ಗಳೊಂದಿಗೆ ಬದಲಾಯಿಸಿದೆ ಎಂದು ವರದಿಯಾದ ಕೆಲವೇ ದಿನಗಳಲ್ಲಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಒಂದು ಕಾಲದಲ್ಲಿ ಮಾನವರು ನಿರ್ವಹಿಸ್ತಾ ಇದ್ದ ಕೆಲಸವನ್ನ AI ಈಗ ಮಾಡ್ತಾ ಇರುವುದರಿಂದ ಅನೇಕ ಹುದ್ದೆಗಳನ್ನ ನಿಧಾನವಾಗಿ ತೆಗೆದುಹಾಕಲಾಗ್ತಾ ಇದೆ. ಈ ತಿಂಗಳ ಆರಂಭದಲ್ಲಿ IBM ಸುಮಾರು 200 HR ಹುದ್ದೆಗಳನ್ನ AI agent ಒಂದಿಗೆ ಬದಲಾಯಿಸಿದೆ ಎನ್ನುವುದು ವರದಿಯಾಗಿದೆ. ಕಂಪನಿಯು ಈಗ ಮಾಹಿತಿಯನ್ನ ವಿಂಗಡಿಸುವಂಥದ್ದು, ಉದ್ಯೋಗಿಗಳ ಪ್ರಶ್ನೆಗಳಿಗೆ ಉತ್ತರಿಸುವಂಥದ್ದು ಅಥವಾ ಆಂತರಿಕ ಕಾಗದ ಪತ್ರಗಳನ್ನು ಪ್ರಕ್ರಿಯೆಗೊಳಿಸುವಂತಹ ಕಾರ್ಯಗಳನ್ನು ನಿರ್ವಹಿಸುವ ಸಾಫ್ಟ್ವೇರ್ ಪ್ರೋಗ್ರಾಂಗಳನ್ನು ಹೊಂದಿದೆ. ಈ ಏಜೆಂಟ್ಗಳನ್ನು ಹೆಚ್ಚು ಮಾನವ ನಿರ್ಣಯದ ಅಗತ್ಯ ಇಲ್ಲದೆ ಪುನರಾವರ್ತಿತ ಕಾರ್ಯಗಳನ್ನು ನಿರ್ವಹಿಸಲು ವಿನ್ಯಾಸಗೊಳಿಸಲಾಗಿದೆ. ಈಗ ಕಂಪನಿಯು AIನಲ್ಲಿ ದ್ವಿಗುಣಗೊಳ್ಳುವುದರಿಂದ ಸಾವಿರಾರು ಉದ್ಯೋಗಿಗಳ ಮೇಲೆ ಇದು ಪರಿಣಾಮವನ್ನ ಬೀರಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.